ಇವತ್ತು ಒಂದು ಹೈ ವೋಲ್ಟೇಜ್ ಕದನ ಅಂತೂ ಇದ್ದೇ ಇರುತ್ತೆ.
ಹೈ ವೋಲ್ಟೇಜ್ ಅಲ್ಲ ಸರ್, ಟ್ರಾನ್ಸ್ಫರ್ ಕಂಬನೇ ಹಾಕ್ಬೇಕು ಸರ್ ಇವತ್ತು. ಇವತ್ತು ಅಲ್ಲಿ ಏನಂತೆ ಹಾಂ ಹಾಂ
ಯಾಕೆಂದರೆ ಈಗ ಗುರುಜಿ ಏನು ಗೊತ್ತಾ, ಈಗ ಟೀಮ್ ಇಂಡಿಯಾದು ಒಂದು ಏನು ಗೊತ್ತಾ, ಈ ಫೈನಲ್ ಬಂದಾಗ ಎಲ್ಲೋ ಒಂದು ಕಡೆ ಈಗ ಈ ಒಂದು ಮೊದಲ ಮ್ಯಾಚಿಂದ ಇಲ್ಲಿಯ ತನಕ ಎಲ್ಲವೂ ಕೂಡ ಪರ್ಫೆಕ್ಟ್ ಆಗಿದೆ. ಬಟ್ ಇಲ್ಲಿ ಯಾರು ಕೈ ಕೊಡಬಾರ್ದು ಅನ್ನೋದು ಅಭಿಮಾನಿಗಳ ಒಂದು ನಿರೀಕ್ಷೆ.
ಸರ್, ಕ್ರಿಕೆಟ್ ಅಂದಮೇಲೆ ಒಬ್ರು ಕೈ ಕೊಡ್ತಲೇ ಇರ್ತಾರೆ, ಏನು ಹೇಳಿ?
ಬಟ್ ಇವತ್ತಿನ ಪಂದ್ಯ ಆಡಬೇಕು ಅಂತೇಳಿ
ಹಂಗನ್ನಾಗಾದರೆ ಇವತ್ತು ಯಾರು ಕೈಯೇ ಕೊಡ್ಬಾರ್ದು, ಇನ್ನು ಆಪೋಸಿಟ್ ಟೀಮ್ನ ಆಡಿಸ್ಲೇಬಾರ್ದು, ಸುಮ್ಮನೆ ನೀವು ಗ್ರೌಂಡಲ್ಲಿ ರನ್ ಮಾಡ್ಕೊಂಡು ಬರ್ರಿ ಅನ್ಬೇಕಾಗತ್ತೆ. ಯಾಕೆಂದರೆ ಅತಿ ಹೆಚ್ಚು ಒಳ್ಳೆ ಬೌಲರ್ಸ್ ಇರೋದು ಅವ್ರ ಕಡೆ ಇದ್ದಾರೆ. ಅಂದರೆ ಟೈಮ್ ಅನ್ನೋದು ಒಬ್ಬ ಮನುಷ್ಯನಿಗೆ ಇಲ್ಲಿ ಏನೇ ಆಸ್ಟ್ರೇಲಿಯಾ ಹಿಂದಿನ ಸೀರೀಸನ್ನ ಕಪ್ಪನ್ನು ಗೆದ್ದಿರ್ಬೋದು, ಆದರೆ ರೋಹಿತ್ ಶರ್ಮಾ ನನ್ನ ತೊಂಬತ್ತೆರಡು ಹೊಡಿತಾರೆ hundred percent hundred percent Rohit Sharma ಒಂದು ಮಾತನ್ನು ಹೇಳ್ತಾರೆ, ಹಂಡ್ರೆಡ್ ಪರ್ಸೆಂಟು ನಮಗೆ ನೂರು ಹೊಡೆಯೋದು ಐವತ್ತು ವರ್ಷದ ಕಾನ್ಸೆಪ್ಟ್ ಅಲ್ಲ. ಆಪೋಸಿಟ್ ಬೌಲರ್ಸ್ನ ನಾವು ಒಂದು ಕಟ ಒಂದು ಅವ್ನಿಗೆ ನಮ್ಮ ಕಂಡ್ರೆ ಭಯ ಬರೋ ಥರ, ಸ್ಕೋರ್ ನೋಡಿ ಭಯ ಬರೋ ಥರ ಆಡಬೇಕು ಅಂತ. ಹಾಗಾಗಿ ಸೌತ್ ಆಫ್ರಿಕಾದಲ್ಲಿ ಒಂದು ಕ್ಯಾಪ್ಟನ್ನ ಅನ್ನೋದು ಒಂದು ವೈಬ್ರೇಷನ್. ಯಾಕಂದರೆ ಅವರು ತುಂಬ I P L match ಆಡಿ ಆಡಿ ಸ್ಟ್ರಾಂಗ್ ಆಗಿದ್ದಾರೆ ಹಂಡ್ರೆಡ್ ಪರ್ಸೆಂಟು. ಅವ್ರ ಬ್ರೈನ್ ಕೂಡ ಸ್ಟ್ರಾಂಗ್ ಇರುತ್ತೆ. ಅಂದರೆ ಮೆಂಟಾಲಿಟಿ ನಾವು ಸ್ಟ್ರಾಂಗ್ ಆಗಿರ್ಬೇಕಂತೆ ಗ್ರೌಂಡಲ್ಲಿ, ಯಾಕಂದರೆ ಮ್ಯಾಚ್ ಫೈನಲ್ ಅಂತ ಭಾಳ ವಿಶೇಷವಾಗಿ. ಹಾಗಾಗಿ ರೋಹಿತ್ ಶರ್ಮಗೆ ಏನು ದೊಡ್ಡ ವಿಷಯ ಅಲ್ಲ, ಯಾಕಂದರೆ ಹಲವಾರು ಬಾರಿ I P L ಕಪ್ಪನ್ನು ಗೆದ್ದಿದ್ದಾರೆ. ಮತ್ತು ಅವ್ರ ಲೈಫಲ್ಲಿ ಫೈನಲ್ನ ಸೋತಿರೋ ನೋವು ಇದೆ, ಆ ಸೋತಿರೋ ನೋವುನ ಭಾಳ ವಿಶೇಷ.
ಹೌದು
ಆ ನೋವು ಇದೆಯಲ್ಲ, ಅದು ಏನು ಕೇವಲ ಇನ್ನೂ ಒಂದು ವರ್ಷ ಆಗಿಲ್ಲ, ಅದರೊಳಗಡೆ ಒಂದು ಇಯರ್ ಚೇಂಜ್ ಆಗಿರ್ಬೋದು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಯರ್ ಚೇಂಜ್ ಆಗಿರ್ಬೋದು, ಆದರೆ ಒಂದು ವರ್ಷ ಆಗಿರಕ್ಕಿಲ್ಲ ಹಂಡ್ರೆಡ್ ಪರ್ಸೆಂಟ್.
ಹೌದು ಹೌದು
ಹಾಗಾಗಿನೇ ಆ ನೋವು. ಹಾಗಾಗಿನೇ ಇವತ್ತೇನಾದ್ರು ಇಂಡಿಯಾ ಫೈನಲ್ ನಿಂತಿದೆ ಅದು ವಿರಾಟ್ ರೋಹಿತ್ ಶರ್ಮದ ಎರಡು ಮಾತು, ಎರಡು ಮ್ಯಾಚ್ ಸೌತ್ ಆಫ್ರಿಕಾ ಮೇ ಒಂದು ಇಂಗ್ಲೆಂಡ್ ಮೇಲೆ, ಒಂದು ಆಸ್ಟ್ರೇಲಿಯಾ ಮೇಲೆ ಬಿಗ್ ಟೈಮಲ್ಲಿ ಬಿಗ್ ಥಿಂಕಿಂಗ್ ಮಾಡಿ ಬಿಗ್ ಸ್ಕೋರ್ನ ಮಾಡಿದ್ದಾರೆ.
ಕಾರಣ ಗೆಲ್ಲಿಸಿ ಕೊಟ್ಟಿದ್ದಾರೆ, ಅವರ ಪಾತ್ರ ದೊಡ್ಡದಿತ್ತು.
ದೊಡ್ಡದಂದರೆ ದೊಡ್ಡದು. ಇವತ್ತೇನಾದ್ರು ಅಪ್ಪಿ ತಪ್ಪಿ ರೋಹಿತ್ ಶರ್ಮಾ ಮಾಡಿದ್ರೆ hundred percent man of the series ಅವ್ರದ್ದೇ ಆಗಿರುತ್ತೆ
ಎಸ್, ಮತ್ತೊಬ್ಬರು ಕಾಲರ್ ಇದ್ದಾರೆ ಗುರುಜಿ, ಸುಂದರೇಶ್ ಅಂತೇಳಿ. ಸುಂದರೇಶ್ ಅವರು ನಮಸ್ಕಾರ,
ನಮಸ್ತೆ ನಮಸ್ತೆ ಸರ್, ನಮಸ್ತೆ
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ಸರ್. ಬೆಂಗಳೂರಿಂದ ಕರೆ ಮಾಡ್ತಾ ಇದ್ದೀನಿ
ಇವತ್ತು ಹೈ ವೋಲ್ಟೇಜ್ ಕದನ ಇದೆ, ಗುರುಜಿ ಅವರು ಕೂಡ ಇದ್ದಾರೆ. ಅಂದರೆ ಯಾರ ಬಗ್ಗೆ ಏನಾದರೂ ಕೇಳಬೇಕಾ?
ಸರ್.
ಸರ್.
ಈಗ ನನಗೆ ಇಲ್ಲ, ಟೂ ಡೇಸ್ ಬ್ಯಾಕ್ ನನಗೆ ಯಾವತ್ತು ನಮ್ಮ ಇಂಡಿಯಾ ಮತ್ತೆ ಆ, ಆ, ಇದು ಫೈನಲ್ ಇಂಗ್ಲೆಂಡ್, ಇಲ್ಲ ಇಲ್ಲ ಇಂಡಿಯಾ ಮತ್ತೆ ಫೈನಲ್ ಅಲ್ಲಿ ಇಂಗ್ಲೆಂಡ್ ಮ್ಯಾಚ್ ಸೋತಾಗ, ಇಂಗ್ಲೆಂಡ್ ಅವರು ಸೋತಾಗ ಇಂಗ್ಲೆಂಡ್ ಅವರು ಸೋತಾಗ ನನಗೊಂದು ನೆಕ್ಸ್ಟ್ ಡೇ ನನಗೊಂದು ಡ್ರೀಮ್ ಬರುತ್ತೆ.
ಹಾಂ ಹೇಳಿ. ಹಾಂ ಆಸ್ಟ್ರೇ ಆಸ್ಟ್ರೇಲಿಯಾ ಹಾಂ ಹ್ಞೂ ಹ್ಞೂ
ಆ ಕನ್ಸಲ್ಲಿ ಏನು ನಿಜನೋ ಏನು ಸುಳ್ಳು ಗೊತ್ತಿಲ್ಲ, ಫೈನಲ್ ಮ್ಯಾಚ್ ಬಂದು ಸೌತ್ ಆಫ್ರಿಕಾ ವಿನ್ ಆಗಿದೆ.
ಓ ಸೂಪರ್ ಅಲ್ವಾ ಸರ್ ನಿಮ್ಮ ಕನಸಿಗೆ ಇದು ಆಗ್ಬಿಟ್ರೆ ನಿಮ್ಮ ಲೈಫ್ ಲಾಂಗಲ್ಲಿ ಎಲ್ಲವನ್ನೂ ನಿಮ್ಮ ರಿಯಲ್ ಮಾಡ್ಕೋಬೋದಲ್ಲ ಸರ್ ಹಂಗಾರೆ?
ಆಮೇಲೆ ನನ್ನ ನನ್ನ
ಅಲ್ಲ ಇದು ಇದು ಇರಿ ಸರ್, ಏನು ನಿಮ್ಮ ಹೆಸರೇನು?
ಸುಂದರೇಶ್.
ಸಂತೋಷ್ ಅಂತ.
ಸುಂದರೇಶ್.
ಸರ್.
ಹಾಗಾಗಿ ಇದು ಇದು ರಿಯಲ್ ಆಗ್ಬಿಟ್ರೆ ನಿಮ್ಮ ಲೈಫಲ್ಲಿ ಇನ್ನು ಮುಂದೆ ನಿಮ್ಮ ಕನಸೆಲ್ಲ ರಿಯಲ್ ಆಗುತ್ತಲ್ಲ ಸರ್, ಇದು ಎಕ್ಸ್ ಎಕ್ಸ್ಟ್ರಾಡಿನರಿ ಅಲ್ವಾ
ಹಾ ಏನಂದ ಎಕ್ಸಾಕ್ಟ್ಲಿ ಇದೊಂದು ಯಾಕಂದ್ರೆ ಈ ತರ ಒಂದು ಈ ತರ
ಸರ್? ನಿಮ್ಮ ನಿಮ್ಮ ಹೆಸರು ಸುಂದರೇಶು, ಹಾಗಾಗಿ ಸುಂದರವಾಗಿ ಕನ್ಸ್ಕೊಂಡ್ರಾ ಇಲ್ಲ ಭಯಂಕರವಾಗಿ ಕಂಡ್ರಾ?
ಸರ್ ತುಂಬಾ ಹತ್ರದಲ್ಲಿ ಬಂದ ಮ್ಯಾಚ್ ಸೌತ್ ಆಫ್ರಿಕಾ ವಿನ್
ಎಷ್ಟರಲ್ಲಿ ಸೋತೋದ್ರು ಸರ್ ಇಂಡಿಯಾ?
ಸರ್ ಅದು ನನಗೆ ಅಷ್ಟೆಲ್ಲ ನೆನಪಿಲ್ಲ, ಬಟ್ ತುಂಬಾ ಹತ್ರದಲ್ಲಿ.
ಅಲ್ಲ, ಈ ಸರ್ ಸುಂದರೇಶ್ ಈ ಕನ್ಸಲ್ಲಿ ಫಸ್ಟ್ ಬ್ಯಾಟಿಂಗ್ ಯಾರು ಆಡಿದ್ರು?
ಅಂದ್ರೆ ಗುರುಜಿ, ಓಕೆ ಓಕೆ,
ಇಲ್ಲ ಅಲ್ಲಲ್ಲ ಸುಂದರೇಶ್ ಅವರೇ, ಫಸ್ಟ್ ಬ್ಯಾಟಿಂಗ್ ಯಾರು ಆಡಿದ್ರು?
ಸರ್ ಹೇಳಿ.
ಇಂಡಿಯಾ ಆಡಿದ್ರೆ ಸೌತ್ ಆಫ್ರಿಕಾ ಆಡಿದ್ರೆ? ನಾವು ನಿಜವಾಗ್ಲೂ ಒಳ್ಳೆ ಪಾಯಿಂಟ್ ಹೇಳ್ತಾ ಇದ್ರ. ಫಸ್ಟ್ ಬ್ಯಾಟಿಂಗ್ ಯಾರು ಆಡಿದ್ರು?
ಹಾಂ sir,
ಇಂಡಿಯಾ ಆಡಿದ್ರ ಸೌತ್ ಆಫ್ರಿಕಾ ಆಡಿದ್ರ?
ಫಸ್ಟ್ ಬ್ಯಾಟಿಂಗ್ ಇಂಡಿಯಾ ಬ್ಯಾಟಿಂಗ್ ಮಾಡ್ತಾರೆ
ಇಂಡಿಯಾ ಮಾಡಿ ಎಷ್ಟು ರನ್ ಹೊಡೆದ್ರು ಸರ್ ನಿಮ್ಮ ಕನಸಲ್ಲಿ? ಸುಂದರೇಶ್ವರ, ನಿಮ್ಮ ಕನಸಲ್ಲಿ ಇಂಡಿಯಾ ಎಷ್ಟು ರನ್ ಹೊಡೆದ್ರು?
ನನ್ನ ಆ್ಯಕ್ಚುಲಿ ನನ್ನ ಅದೆಲ್ಲ ನನಗೆ ನೆನಪಿಲ್ಲ, ಬಟ್
ಅಲ್ಲಲ್ಲ, ಎಷ್ಟು ರನ್ ಮಾಡಿದ್ರು? ಇವಾಗ ಇಂಡಿಯಾ ಫಸ್ಟ್ ಬ್ಯಾಟಿಂಗ್ ಕನ್ಸಲ್ಲಿ ಆಡಿದ್ರು, ಎಷ್ಟು ರನ್ನ ಮಾಡಿದ್ರು?
ನಾನು ಇಂಡಿಯಾ ಕನ್ಸು ಎಕ್ಸಾಕ್ಟ್ಲಿ ರನ್ ನನಗೆ ಇಲ್ಲ, ಎಕ್ಸಾಕ್ಟ್ಲಿ ರನ್ ನನಗೆ ನೆನಪಿಲ್ಲ, ಬಟ್ ಫೈನಲ್ ಸ್ಟೇಜಲ್ಲಿ ಸೌತ್ ಆಫ್ರಿಕಾ ವಿನ್ ಆಗಿದೆ.
ಹ್ಞೂ ಗೊತ್ತಾಯ್ತು ಸರ್. ನಿಮ್ಮ ಕನಸಲ್ಲಿ ಯಾರು ರನ್ಔಟ್ ಆಗಿದ್ರು, ಯಾರು ಸ್ಲಿಪ್ಪರ್ ಔಟ್ ಆಗಿದ್ರು, ಯಾರು ಬೋಲ್ಡ್ ಆಗಿದ್ರು, ಇದಾರ ಒಂದು ಎರಡು ಕನಸುಗಳಲ್ಲಿ ವಿರಾಟ್ ಕೊಹ್ಲಿ ಹೆಂಗೆ ಔಟ್ ಆದರು, ರೋಹಿತ್ ಶರ್ಮಾ ಹೆಂಗೆ ಔಟ್ ಆದರು, ಕ ಮತ್ತು ಅದೇ ಥರ ನೀವು ನೀವು ಭಾಳ ವಿಶೇಷ ಯಾವ ಬೂಮ್ರಾ ಹೆಂಗೆ ವಿಕೆಟ್ ಏನಾರು ಎತ್ತಿದ್ರಾ ಎತ್ತನಲ್ವ ಹೇಳಿ ಸರ್.
ಇಲ್ಲ ಸರ್, ಆಕ್ಚುಲಿ ಅದು ಏನಾಯ್ತು ಬೆಳಗ್ಗೆ ಅದು ನಾಲ್ಕರಿಂದ ಐದು ಗಂಟೆ ಟೈಮಲ್ಲಿ, ನಾಲ್ಕೂವರೆಯಿಂದ ಐದು ಗಂಟೆ ಟೈಮಲ್ಲಿ
ಹ್ಞೂ ಹಾರ್ದಿಕ್ ಪಾಂಡ್ಯ ಆಲ್ರೌಂಡರ್ ಆಟ ಆಡಿದ್ರ ಸರ್ ಅವತ್ತು ಕನಸಲ್ಲಿ? ಎಷ್ಟು ಬರ್ಬೋ ಒಂದು ಅಂದಾಜು, ಒಂದು ಊಹೆ ಏನು ಸ್ಕೋರ್ ಬಂತು ಸರ್ ಇಂಡಿಯಾ ಫಸ್ಟ್ ಬ್ಯಾಟಿಂಗ್ ನಿಮ್ಮ ಕನಸಲ್ಲಿ ಬಂದಾಗ ಸುಂದರೇಶ್ ಅವರೇ?
ಸರ್ ಆ್ಯಕ್ಚುಲಿ ರಿಯಲ್ ಪಾಯಿಂಟ್ ಹೇಳ್ಬೇಕಂದ್ರೆ ನಾನು ಕ್ಲೀನ್ ಆಗಿ ನನಗೆ ನೆನಪಿಲ್ಲ, ಬಟ್ ಫೈನಲ್ ಆಗಿ ಒಂದಂತೂ ನೆನಪೈತೆ ಫೈನಲ್
ಹ್ಞೂ
ಇಂಡಿಯಾ ಸೋತಿದ ತಕ್ಷಣ ಎಚ್ಚರಿಕೆ ಆಗ್ಬಿಟ್ಟಿದೆ ಅವರಿಗೆ.
ಆಗಿ.
ಅಯ್ಯೋ, ಸೋತಿದ ತಕ್ಷಣ ಎದ್ಬಿಟ್ರ ಸರ್?
ಹಲೋ
ಸೋತಿದ ತಕ್ಷಣ ಎದ್ಬಿಟ್ರೆ ಇಂಡಿಯಾ ಸೋತೋಗ್ಬಿಡ್ತಾರೆ ನಿಮ್ಮ ಕನಸಲ್ಲಿ ಮ್ಯಾಚು?
ಹೌದು ಸರ್,
ಓ ನೋಡೋಣ ಸರ್, ಖಂಡಿತ ಅಲ್ಲ ಕೂಡ ನಿಮ್ಮ ಕನಸು ನಿಜ ಆಗುತ್ತಾ ಇಲ್ವಾ ಕಾದ್ ನೋಡೋಣ ಸರ್.
ನೋಡೋಣ.
Okay sir.
ನಾನು ಇಂಡಿಯಾ ಫ್ಯಾನು, ನಾನು ಇಂಡಿಯಾ ಅಭಿಮಾನಿನೇ.
ಬಟ್ ಆ ಭಯದಿಂದ ಕಾಲ್ ಮಾಡಿರೋದು ಗುರುಜಿಗ, ಕನ್ಸಲಿ ಇಂಡಿಯಾ ಸೋತಿರೋದ್ರಿಂದ ಏನಾಗ್ಬೋದು ಅಂತೇಳಿ ಕ್ಲಾರಿಫೈ ತಗೊಳ್ಳೋಕೆ ಫೋನ್ ಮಾಡಿರೋದು.
ಅಲ್ಲ ಸರ್ ಸುಂದರೇಶ್ ಅವರೇ, ಹಾಂ ಸು ಸುದ್ರ ಸುಂದ್ರ ಇದಕ್ಕೆ ಮುಂಚೆ ಯಾವ ಕನಸುಗಳು ಹಿಂಗೆ ಆಗಿದಾವಾ?
ಇಲ್ಲ sir, first time first time sir.
ಅಲ್ಲ, ನಿಮ್ಮ ಲೈಫಲ್ಲಿ ಇದು ಮೊದಲನೇ ಕನಸಾ?
ಹೌದು, ಮೊದಲೇ ಕನಸು.
ನಿಮ್ಮ ಲೈಫಲ್ಲೇ ಮೊದಲನೇ ಕೆಲಸ?
ಬಟ್ ಕ್ರಿಕೆಟ್ ಬಗ್ಗೆ ಆಗಿ ಮೊದಲೇ ಕನಸು.
ಅಲ್ಲಲ್ಲ ಸರ್, ಲೈಫಲ್ಲಿ, ಕ್ರಿಕೆಟ್ ಅಲ್ಲ.
ಇಲ್ಲ, ಬೇರೆ ಬೇರೆದೆಲ್ಲ ಆಗಿದೆ, ಬೇರೆ ಬೇರೆದೆಲ್ಲ ಆಗಿದೆ,
ಆ ಕನ್ಸು ಬೀದೆಲ್ಲ ನಡೀತೈತಾ?
ಬೇರೆ ಬೇರೆದೆಲ್ಲ ಕೆಲವು ಪಾಸಿಟಿವ್ ಕೆಲವು ನೆಗೆಟಿವ್ ಎರಡೂ ಕಾಣಿಸ್ತದೆ.
ಓಕೆ ಸರ್, ಇದು ಕೂಡ ನೆಗೆಟಿವ್ ಆಗ್ಬಿಡ್ಲಿ ಸರ್, ಪಾಸಿಟಿವ್ ಆಗೋದು ಬೇಡ ಸರ್ ನಿಮ್ಮ ಕನಸು.
ಹಾಗೆ ಆಗಲಿ ನಾವು
ಅಲ್ಲ, ನೀವು ಪಾಪ ನೀವು ಇಂಡಿಯಾ ಗೆಲ್ಲಿ ಅಂತ ಆಸೆ ಪಡ್ತೀರಾ,
ಅಲ್ಲ ಸುಂದರೇಶ್ ಸುಂದರೇಶ್ ಅವರೇ, ಈಗ ಕನಸು ನಿಮ್ಮ ಕನಸು ನನಸಾಗ್ಬೇಕಾ ಹೆಂಗೆ?
ಇಲ್ಲ ಸರ್, ನಂದು ನನ್ನ ಕನಸು
ನನ್ಸಾಗಬೇಕಾ ಬೇಡ ನೀವೇ ಹೇಳ್ಬಿಡಿ ಸರ್, ನಾವೇ ಕೇಳೋಣ. ಇವಾಗ ಸುಂದರೇಶ್ವರ್ ಕನಸಲ್ಲಿ ಇಂಡಿಯಾ ಸೋತೋಗ್ಬಿಟ್ಟಿದ್ದೆ, hundred percent India first batting ಆಡಿ ಸೋತೋಗ್ಬಿಟ್ಟಿದ್ದಾರೆ ಸರ್, ಚೇಂಜ್ ಮಾಡಿದ್ದಾರೆ ಸೌತ್ ಆಫ್ರಿಕಾ ಅಂತ ಇವ್ರು ಹೇಳ್ತಾ ಇದ್ದಾರೆ.
ಇಲ್ಲ
ಈಗ ಗುರುಜಿ ನಾವು ಒಂದರ್ಥ ಮಾಡ್ಕೋಬೇಕು, ಈಗ ಇಂಡಿಯಾ ಗೆದ್ರೆ ಅವ್ರ ಕನಸು ಸುಳ್ಳು, ಅಂದ್ರೆ ಕನಸು ಬಿದ್ದಿದ್ದು ಸುಳ್ಳು, ಅಂದ್ರೆ ಗೆತ್ತಾಯ್ತು ಅಂದ್ರೆ ಕನಸು ಸತ್ಯ ಆಗತ್ತೆ, ಏನೇ ಬಿದ್ರೂ ಎಚ್ಚರಿಂದ ಇರಬೇಕು ಅನ್ನೋದು ಸಂದೇಶ.
ಹಾಂ, ಇವ್ರನ್ನ ಇಂಡಿಯಾ ಇನ್ನ ಸರ್ ಇಂಡಿಯಾ ಫೈನಲಿಗೆ ಹೋಗೋ ದಿವಸ ದಯವಿಟ್ಟು ನೀವು ಮಲಗಲೇಬೇಡಿ ಸರ್, ಹಿಂದಿನ ರಾತ್ರಿ.
ಸರ್, ಖಂಡಿತ ಇಂಡಿಯಾ
ಇನ್ನು ಇನ್ನೊಂದು ದಿವಸ ಮಲಗಬೇಡಿ ಸರ್, ಸುಮ್ಮನೆ ರೋಡಲ್ಲಿ ಓಡಾಡಿ ಸರ್, ಸೈಕಲ್ ತಗೋದು.
ಡೇ ಮಲ್ಕೋಬೇಕಾ?
ಹಾಂ, ಮ್ಯಾಚ್ ನಡಿಬೇಕಾದ್ರೆ ಮೈಕೆ ಬಿಡಿ.
ಓಕೆ, thank you ಓಕೆ, thank you Sundaresh, ಆ, ಕರೆ ಮಾಡಿ ಮಾತನಾಡಿದ್ದಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.